ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿನ್ನೆ ದಿವಸ ಗಿಲ್ಲಿ ಹಾಗೂ ರಾಶಿಕಾ ಜೋಡಿ ಧನುಷ್ ಹಾಗೂ ಅಶ್ವಿನಿ ಜೋಡಿ ವಿರುದ್ಧ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ನಲ್ಲಿ ಸೋತಾಗ ಗಿಲ್ಲಿ ಅವರು ಒಂದು ಮಾತು ಹೇಳಿದರು. ಆದರೆ ಧನುಷ್ ಕ್ಯಾಪ್ಟನ್ ಆಗಬೇಕು, ಇಲ್ಲ ಅಂತಂದ್ರೆ ಇಬ್ಬರೂ ಕೂಡ ಆಗಬಾರ್ದು, ನನಗೆ ಏನಾದರೂ ಕೂಡ ಅಶ್ವಿನಿ ಅವರು ಮಾತ್ರ ಕ್ಯಾಪ್ಟನ್ ಆಗಬಾರ್ದು ಅಂತ ಹೇಳಿದರು. ಈಗ ಇವತ್ತಿನ ಬೆಳಗಿನ ಪ್ರೊಮೋ ನೋಡ್ತಾ ಇದ್ರೆ ಗಿಲ್ಲಿ ಅವರ ಆಸೆ ನೆರವೇರೇ ಬಿಡ್ತಾ ಅನ್ನೋ ಒಂದು ಅನುಮಾನ ವೀಕ್ಷಕರನ್ನ ಕಾಡ್ತಾ ಇದೆ. ಈ ಸೀಸನ್ನ ಕಟ್ಟ ಕಡೆಯ ಕ್ಯಾಪ್ಟನ್ ಆಗಿ ಫಿನಾಲೆಗೆ ಎಂಟ್ರಿ ತಗೊಳ್ಳೋ ಮೊದಲ ಸ್ಪರ್ಧಿ ಆಗೋಕೆ ಒಂದು ವಿಚಿತ್ರ ಪಜಲ್ ಟಾಸ್ಕ್ನ ಧನುಷ್ ಹಾಗೂ ಅಶ್ವಿನಿಗೆ ಕೊಟ್ಟಿದ್ದಾರೆ ಬಿಗ್ ಬಾಸ್. ಇದರ ಪ್ರಕಾರ ಬೋರ್ಡ್ನ ಮೇಲಿನ ಸಾಲಿನಲ್ಲಿರೋ ಚಾಕು ಇರೋ ಪಜಲ್ ತುಂಡನ್ನ ಬೇರೆ ತುಂಡುಗಳನ್ನ ತಿರುಗಿಸದ ಹಾಗೆ, ಸ್ಥಳಾಂತರ ಮಾಡದ ಹಾಗೆ ಬೋರ್ಡ್ನ ಕೆಳಗೆ ತಂದು ಚಾಕು ಇರೋ ಪಜಲ್ ತುಂಡಿನ ಸೈಜ್ನಲ್ಲಿರೋ ಸ್ಲಾಟ್ಗೆ ನೇರವಾಗಿ ತಂದು ಆ ಸ್ಲಾಟ್ ಮೂಲಕ ಆ ಚಾಕು ಇರೋ ಪಜಲ್ನ ಬೋರ್ಡ್ನ ಆಚೆ ತಂದು ಆ ಚಾಕುವಿನಿಂದ ಹಗ್ಗವನ್ನ ತುಂಡರಿಸಬೇಕು. ಇಲ್ಲಿ ಅಶ್ವಿನಿ ಅವರ ಬೋರ್ಡ್ಗೆ ಉಸ್ತುವಾರಿಯಾಗಿ ಗಿಲ್ಲಿ ಅವರಿದ್ರೆ ಧನುಷ್ ಅವರ ಬೋರ್ಡ್ಗೆ ರಾಶಿಕಾ ಅವರು ಉಸ್ತುವಾರಿ ಮಾಡ್ತಿದ್ದಾರೆ. ಎಂದಿನಂತೆ ಅಶ್ವಿನಿ ಅವರು ಕಕ್ಕಾಬಿಕ್ಕಿಯಾಗಿ ಪಜಲ್ ತುಂಡುಗಳನ್ನ ಮೂವ್ ಮಾಡ್ತಾ ಇದ್ರೆ ಗಿಲ್ಲಿ ಅವರು ಪಜಲ್ ತುಂಡುಗಳನ್ನ ತಿರುಗಿಸೋ ಹಾಗಿಲ್ಲ ಅಂತ ಅಶ್ವಿನಿ ಅವರಿಗೆ ಹೇಳ್ತಾ ಇದ್ದಾರೆ. ಇನ್ನು ಮತ್ತೊಂದು ಬೋರ್ಡ್ ನಲ್ಲಿ ಧನುಷ್ ಅವರು ಮನಸ್ಸಿಗೆ ಬಂದ ಹಾಗೆ ತುಂಡುಗಳನ್ನ ಸರಿಸ್ತಾ ಇದ್ದಾರೆ. ಆದ್ರೆ ಉಸ್ತುವಾರಿ ಆದ ರಾಶಿಕಾ ಅವರು ಬೋರ್ಡ್ಗೆ ದೂರ ನಿಂತು ಮಿಕ ಮಿಕ ಅಂತ ನೋಡ್ತಾ ಇದ್ದಾರೆ ಹೊರತು ಧನುಷ್ ಅವರಿಗೆ ಏನೂ ಕೂಡ ಹೇಳ್ತಾ ಇಲ್ಲ. ಕೊನೆಯಲ್ಲಿ ಧನುಷ್ ಅವರು ಚಾಕು ಇರೋ ಪಜಲ್ ತುಂಡನ್ನ ಬೋರ್ಡ್ನ ಕೊನೆಯಲ್ಲಿರೋ ಸ್ಲಾಟ್ಗೆ ನೇರವಾಗಿ ಬಂದಿಲ್ದಿದ್ರು ಕೂಡ ಅದನ್ನ ಟಿಲ್ಟ್ ಮಾಡಿ ಸ್ಲಾಟ್ ಮೂಲಕ ಫೋರ್ಸ್ಫುಲಿ ಆಚೆ ತೆಗೆದು ಆ ಚಾಕುವಿಂದ ಹಗ್ಗ ತುಂಡರಿಸಿ ಟಾಸ್ಕ್ ಇದ್ದು ಕೊನೆ ಕ್ಯಾಪ್ಟನ್ ಆಗಿದ್ದೀನಿ ಅಂತ ಖುಷಿ ಪಟ್ಟಿದ್ದಾರೆ. ಜೊತೆಗೆ ಆ ಚಾಕು ಇರೋ ಪಜಲ್ ತುಂಡನ್ನು ಅವರು ತಪ್ಪಾಗಿ ಟಿಲ್ಟ್ ಮಾಡಿ ಸ್ಲಾಟ್ಗೆ ನೇರ ಇಲ್ದಿದ್ರು ತೆಗೆಯುವಾಗ ಅಕ್ಕಪಕ್ಕ ತುಂಬಾನೇ ವೈಟ್ ಸ್ಪೇಸ್ಗಳು ಕೂಡ ಕಾಣಿಸ್ತಾ ಇವೆ. ಹಾಗಾಗಿ ಧನುಷ್ಗೆ ಆಗಲಿ ಉಸ್ತುವಾರಿ ರಾಶಿಕಾಗೆ ಆಗಲಿ ಪಜಲ್ ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದು ಗೊತ್ತಿತ್ತ ಅನ್ನೋದೇ ಇಲ್ಲಿನ ಚಿದಂಬರ ರಹಸ್ಯ. ಟಾಸ್ಕ್ನಲ್ಲಾದ ಈ ತಪ್ಪನ್ನ ಸರಿಯಾಗಿ ಪಾಯಿಂಟ್ ಔಟ್ ಮಾಡಿದ್ದಾರೆ ಬಿಗ್ ಬಾಸ್. ಹಾಗಾಗಿ ಇಲ್ಲಿ ಧನುಷ್ ಕೊನೆಯ ಕ್ಯಾಪ್ಟನ್ ಆಗೋ ಅವಕಾಶನ ಕೈ ಚೆಲ್ಲಿದ್ದಾರೆ ಅಂತಲೇ ಹೇಳಬಹುದು. ಇಷ್ಟೆಲ್ಲ ಹೈಡ್ರಾಮಾ ಆದಮೇಲೆ ವೀಕ್ಷಕರ ಮನಸ್ಸಿನಲ್ಲಿ ಮೂಡೋ ಪ್ರಶ್ನೆ ಅಂದರೆ, ಈಗ ಧನುಷ್ ಮಾಡಿದ ತಪ್ಪುಗೋಸ್ಕರ ಅಶ್ವಿನಿ ಅವ್ರನ್ನ ಕ್ಯಾಪ್ಟನ್ ಮಾಡ್ತಾರಾ, ಅಥವಾ ಈ ಟಾಸ್ಕ್ನ ಮತ್ತೆ ಆಡಿಸ್ತಾರಾ, ಅಥವಾ ಗಿಲ್ಲಿ ಆಸೆಯ ಪ್ರಕಾರ ಈ ಟಾಸ್ಕ್ನೇ ರದ್ದು ಮಾಡಿ ಮನೆಗೆ ಕಡೆ ವಾರ ಕ್ಯಾಪ್ಟನ್ ಇಲ್ಲದ ಹಾಗೆ ಆಗತ್ತಾ ಅನ್ನೋದು. ಈಗ ನಡೀತಾ ಇರೋ ವಿದ್ಯಮಾನಗಳನ್ನ ಗಮನಿಸಿದಾಗ ಗಿಲ್ಲಿ ಅವರ ಆಸೆಯ ಪ್ರಕಾರವೇ ಇದು ನಡೆಯೋ ಸಾಧ್ಯತೆಗಳು ಹೆಚ್ಚು ಕಾಣಿಸ್ತಾ ಇದೆ. ಒಂದ್ ವೇಳೆ ಇದೇ ಆಗಿದ್ದಲ್ಲಿ ಇದು ನ್ಯಾಯಯುತ ಕೂಡ ಅಂತ ನಮಗೆ ಅನ್ಸುತ್ತೆ. ಯಾಕೆಂತಂದ್ರೆ ಅಶ್ವಿನ್ ಅವರು ಖಂಡಿತ ಈ ವಾರದ ಕ್ಯಾಪ್ಟನ್ ಆಗೋಕೆ ಅರ್ಹತೆ ಹೊಂದಿರಲಿಲ್ಲ. ಜೊತೆಗೆ ಟಾಸ್ಕ್ಗಳಲ್ಲಿ ಇಡೀ ಸೀಸನ್ ನಲ್ಲಿ ಅತ್ಯದ್ಭುತ ಪ್ರದರ್ಶನ ನೀಡಿದ ಧನುಷ್ ಹಾಗೂ ರಾಶಿಕಾ ಅವರಲ್ಲಿ ಒಬ್ರು ವಾರದ ಕೊನೆಯ ಕ್ಯಾಪ್ಟನ್ ಆಗಬೇಕಿತ್ತು ಅನ್ನೋದು ನಮ್ಮ ಅನಿಸಿಕೆ. ಧನುಷ್ ಅವರು ಇಷ್ಟೆಲ್ಲ ಕಷ್ಟಪಟ್ಟು ಕೊನೆಯ ನಿಮಿಷದಲ್ಲಿ ಮಾಡಿಕೊಂಡ ಹರಾಕಿರಿಯಿಂದ ಇಂಥ ಒಂದು ಸುವರ್ಣಾವಕಾಶ ಕಳ್ಕೊಂಡಿದ್ದು ಖಂಡಿತ ವೀಕ್ಷಕರಾಗಿ ನಮಗೂ ಕೂಡ ಬೇಸರ ಇದೆ ಅನ್ನೋದನ್ನ ಮಾತ್ರ ನಾವು ಹೇಳಬಹುದು.